ಲೋ ಲೋ ಪ್ರದೀಪ, ನಿಂತ್ಕೊಳ್ಳಲ್ಲ, ನಿಂತ್ಕೊಳ್ಳ ಇಲ್ಲಿ. ಏನ್ ಗೊತ್ತೇ, ನಾಳೆಕಿಲ್ಲ ನಾಡ್ದು ಸ್ವಾತಂತ್ರ್ಯ ದಿನಾಚರಣೆ ಐತಲ್ಲ, ಮೇಷ್ಟ್ರು ನಾಳೆಗೆ ತೆಂಗಿನಕಾಯಿನೂ ಮಾವಿನ ಸೊಪ್ಪು ಬಾಳೆಕೊಂದು ಎಲ್ಲ ತರಕ್ ಹೇಳೋರ್ ಕಣೋ. ಹ್ಞೂ.
ನನ್ನ ಮಗನೇ, ನಾನು ಸ್ಕೂಲಾಗಿ ಇರ್ಲಿಲ್ವೇ ಅದನ್ನ ಹೇಳ್ಬೇಕಾರೆ? ನನಗೂ ಹೇಳಕ್ ಬರ್ತಾನೆ. ನನಗೆ ಟೆನ್ಷನ್ ಆಗಿರೋದು ಅದಲ್ ಕಣಲಿ ಮಂಜ, ಎಲ್ಲಾರು ಏನಾದರೂ ಒಂದು ಪ್ರೋಗ್ರಾಮ್ ಕೊಡಬೇಕು ಅಂತ ಹೇಳವ್ರೆ. ಹ್ಞೂ, ಹಾಡು ಹೇಳ್ಬೇಕು, ಇಲ್ಲ ಡ್ಯಾನ್ಸ್ ಮಾಡಬೇಕು, ಇಲ್ಲ ಡೈಲಾಗ್ ಹೇಳ್ಬೇಕು, ಏನಾದರೂ ಒಂದು ಹೇಳ್ಬೇಕು ಅಂತ ಹೇಳೋಕಂಡ್ಲ. ಅದಕ್ಕೆ ಇವತ್ತು ಸೆಲೆಕ್ಟ್ ಮಾಡ್ತೀನಿ ಬರ್ರಿ ಅಂತ ಹೇಳಿರಲ್ಲ ಪಿ ಟಿ ಮೇಸ್ಟ್ರು. ಅದಕ್ಕೆ ನನಗೆ ಭಯವಾದಂಗೆ ಆಕೈತ್ ಕಣೋ. ಹ್ಞೂ, ಏನು ಕೊಡ್ತಾರೋ ಏನೋ ನನಗೆ ಅಂತಾನ.
ಲೇ ಪ್ರದೀಪ, ಅದಕ್ಕೆ ಆಗ್ತಲೆ ಕೆಡಿಸ್ಕೊಂಚ ನಡಿ. ಅವ್ರೇನ್ ಕೊಡ್ತಾರೋದನ್ನ ಮಾಡ ನಡಿ. ಸ್ಟೇಜ್ ಮೇಲೆ ಹತ್ತಿ ಹಾಡು ಹೇಳ್ತಾ ಇದ್ರೆ ಎದ್ರಿ ಕುಂತಿರಲ್ಲ, ಶಿಳ್ಳೆ ಹೊಡಿಬೇಕು, ಚಪ್ಪಾಳೆ ಹೊಡಿಬೇಕು. ಹ್ಮ್ ನಮ್ಮ ಅಪ್ಪ ಹೇಳ್ತಿತ್ತು, ಹಾಡು ಹೇಳ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಎಲ್ಲಾನು ಕಲಿಬೇಕು ಅಂತ ನಮ್ಮ ಅಪ್ಪ ಹೇಳೈತೆ. ಹ್ಮ್ ಬಂದೆವು ನೀವು ಹೇಳಕ್ ಎದ್ರಕೊಂಡು ನಡಿಯಲ್ಲ. ಸ್ಕೂಲಿಗೆ ನಡಿ. ಇವತ್ತು ಮೇಷ್ಟ್ರು ಎಲ್ಲಾರನು ಸೆಲೆಕ್ಟ್ ಮಾಡ್ತಾರೆ, ಯಾವ್ದ್ಯಾವ್ದಕ್ಕೆ ಯಾರ್ಯಾರು ಅಂತಾನೆ. ಹ್ಮ್ ನನ್ನಂತೂ ಕೇಳಿರ್ ನಾನು ಬ್ಯಾ ಹೇಳ್ತೀನಪ್ಪ, ನನಗೆ ಗೊತ್ತೈತಿ ಏನ್ ಮಾಡ್ಬೇಕು ಅಂತಾನೆ.
ಹ್ಞೂ, ನಿಂಗಂದರೆ ನಿಮ್ಮ ಅಪ್ಪಯ್ಯ ಎಲ್ಲ ಹೇಳ್ಕೊಂಡು ಕೊಡ್ತೈತಿ. ನಿಮ್ಮ ಅಪ್ಪಯ್ಯ ನಾಟಕ ಡೈಲಾಗ್ ಹೇಳಿದ್ರೆ ಫೇಮಸ್ ಅಲ್ವೇ ನಮ್ಮೂರಾಗೆ, ಅದಕ್ಕೆ ನಿಂಗೆಲ್ಲ ಹೇಳ್ಕೊಂಡು ಕೊಡ್ತೈತಿ. ನಂಗೆ ಯಾರು ಹೇಳ್ಕೊಂಡು ಕೊಡ್ತಾರೆ? ಹ್ಞೂ, ಲೋ ಲೋ ಮಂಜ, ಆಮೇಲೆ ಮೇಷ್ಟ್ರಲ್ಲಿ ಹೇಳ್ತಿರ್ತಾರಲ್ಲ, ಅವಾಗ ಸಾ ಪ್ರದೀನು ಹಾಡು ಹೇಳ್ತಾನೆ, ಪ್ರದೀನು ಡ್ಯಾನ್ಸ್ ಮಾಡ್ತಾನೆ, ಪ್ರದೀನು ನಾಟಕದವೆಲ್ಲ ಡೈಲಾಗ್ ಹೇಳ್ತಾನೆ ಅಂತ ಹೇಳ್ಬೇಡ ಕಣೋ. ಹ್ಞೂ, ನನಗೆ ಹೇಳಕ್ಕೆ ಬರಲ್ಲ. ಆಮೇಲೆ ಅವ್ರೇನೋ ಮೇಷ್ಟ್ರು ಸೆಲೆಕ್ಟ್ ಮಾಡಿದ್ರು ಸರ್ ನಂಗೆ ಆಡಕ್ಕೆ ಬರಲ್ಲ ಅಂತ ಹೇಳ್ತೀನಿ ನಾನು ಅಷ್ಟೇನ. ಹ್ಞೂ. ಓಹೋ, ಏನ್ರಪ್ಪ ನಮ್ಮೂರಿನ ಅಕ್ಕ ಬುಕ್ಕ ಐ ರಾವಣ ಮೈ ರಾವಣನೂ ಆ ರೋಡ್ನ ನಿಂತ್ಕೊಂಡು ಯಾತಮ್ಮ ಜೋರಾಗಿ ಮಾತಾಡ್ತಾ ಇದ್ದೀರಾ? ಹಾಂ, ಏನೋ ಒಳ್ಳೆ ಪ್ಲಾನೇ ಮಾಡ್ತಾ ಇದ್ದೀರಿ ಕಳ್ಳೆ ನೀವಿಬ್ರು. ಹ್ಞೂ, ನೀವಿಬ್ರು ಹಿಂಗೆ ನಿಂತ್ಕೊಂಡು ಮಾತಾಡ್ತಿರೋದು ನೋಡಿರಿ ನನಗೆ ಭಯವಾದಂಗೆ ಆಕೈತಿ. ಎಲ್ಲಿ ಏನು ಪ್ಲಾನ್ ಮಾಡ್ತಿರೋ ಅಂತ ನನಗಂತೂ ಗೊತ್ತಾಗಲ್ಲಪ್ಪ ಸ್ವಾಮಿ. ಹಾಂ, ಅದ್ರಾಗೂ ಇವನು ಸೀನಪ್ಪನ ಮಗ ಇದಾನಲ್ಲ ಮಂಜ, ಅಸಾಧ್ಯದನು, ಆಂಟಮ್ ಬಾಂಬ್ ಇದ್ದಂಗೆ ಇವನು ಎಲ್ಲಿ ಡಮ್ ಅಂತಾನು ಯಾರಿಗೆ ಗೊತ್ತು.
ಯಾ ನಮ್ ಚಿಂತೆ ನಮ್ಗಾಗಿದ್ರೆ ಈ ವಜ್ಜ ಬಂದು ಇಲ್ಲಿ ಯಾತತ್ತ ಹೇಳ್ತೈತಿ. ಹೋಗಜ್ಜು ಆಸ್ಕಿ. ನಮ್ಗೆ ಹದಿನೈದನೇ ತಾರೀಕು ಸ್ಕೂಲಾಗೆ ಸ್ವಾತಂತ್ರ್ಯ ದಿನಾಚರಣೆ ಮಾಡಿಸ್ತಾರೆ. ಅದಕ್ಕೆ ಅಲ್ಲಿ ಹಾಡು ಹೇಳ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಮತ್ತೆ ನಾಟಕದವೆಲ್ಲ ಡೈಲಾಗ್ ಹೇಳ್ಬೇಕು ಅಂತ ಹೇಳ್ಕೊಂಡ್ ಹೇಳೋರ್ ನನಗಿನ ಮೇಷ್ಟ್ರು ಇವತ್ತೆಲ್ಲಾರನ್ನೂ ಸೆಲೆಕ್ಟ್ ಮಾಡ್ತಾರೆ. ಅದಕ್ಕೆ ನಾನು ಪ್ರತಿ ಸ್ಕೂಲ್ಗೆ ಹೋಗ್ತಿದ್ವಲ್ಲ, ಅವಾಗ ಏನ್ ಮಾಡೋಣಲ್ಲ ಎತ್ ಮಾಡಲ್ಲ ಅಂತ ಯೋಚನೆ ಮಾಡ್ತಿದ್ವಿ. ನಿಂಗೇನು
ಓಹೋ ಹೋ ಹೋ ಹೋ, ಹಂಗಾರೆ ನೀವು ಹಾಡು ಹೇಳೋದು ಡ್ಯಾನ್ಸ್ ಮಾಡ್ತೀರಾ ಅನ್ನಪ್ಪ. ಹಾಂ, ತಡೀರಲ್ಲ, ನಾನು ಬತ್ತೀನಿ ಹಂಗಾರೆ. ಸ್ಕೂಲ್ ತಕ್ಕ ಬಂದು ಅದೇನೇನು ಕಿಸ್ತು ದಬ್ಬಾಕ್ತೀರ ನಾನು ನೋಡ್ತೀನಿ. ಓಹೋ, ನಮ್ಮೂರಿನ ಹಿರಿಯ ನಾಗರಿಕರು ಬರೀ ಪುಟಗೋಶಿಯಲ್ಲಿ ಊರು ತುಂಬ ಓಡಾಡುವಂತಹ ಬೋರಜ್ನವರು ಮಕ್ಕಳ ಜೊತೆ ಏನೇನೋ ಮಾತನಾಡುತ್ತಿರುವಂತಿದೆ. ಏಯ್ ಬೋರಜ್ಜ, ಬರಜ ಇಲ್ಲಿ, ಈ ಕಡೆ ತಿರುಗಿರಾಜ. ನನ್ನ ಮಗಂತ ಏನಾಜ ನಿನ್ನ ಮಾತು? ಹಾಂ, ಏನು ನೀನು ಮಾತಾಡೋದು? ಹೆಂಗೋ ಸ್ಕೂಲ್ಗೆ ಹೋಗ್ತಾ ಇದ್ದಾನ ಅವನು, ಅವನೇನೋ ನಿಲ್ಲಿಸ್ಕೊಂಡು ಏನೋ ಮಾತಾಡ್ತಾ ಇದೀಯ. ಯಾಕೆ ಅವನು ವಾಪಸ್ ಮಂತಕ್ಕೆ ಹೋಗ್ಲಿ ಅಂತಾನ? ಏಯ್ ಅಜೋ, ನನ್ನ ಮಗ ನನ್ಕಿನ್ನೂ ಕಿಲಾಡಿ. ಅವನ್ ಏನ ಜಾಸ್ತಿ ಮಾತಾಡಕ್ಕೆ ಹೋಗ್ಬಿಟ್ರೆ ಗೊತ್ತಲ್ಲ. ಗೊತ್ತು ಕಣಪ್ಪ, ಗೊತ್ತು ಗೊತ್ತು ಗೊತ್ತು. ನಿನ್ನ ಮಗ ಎಂತನೋ ಅಂಬದು ನನಗೆ ಗೊತ್ತೈತಿ. ಹ್ಞೂ, ತಂದೆ ಕಮ್ಮಿ ಆದ್ರಲ್ವೇ ಮಗ ಸುಮ್ಮನಿರೋದು. ಓಹೋ, ನೀನೇ ದೊಡ್ಡ ಬಾಂಬು, ನಿನ್ನ ಮಗ ಸಣ್ಣ ಮರಿ ಬಾಂಬು ಅಷ್ಟೇನ. ನಿನಕಿನ್ನು ದೊಡ್ಡನಾದ್ಮೇಲೆ ಅವನು ಏ ಇನ್ನು ಅವನು ಅಟೋಮ್ ಬಾಂಬ್ ಆಗಿಬಿಡ್ತಾನೆ ಬಿಡಪ್ಪ. ಹ್ಞೂ, ಯಾತನೋ ಸ್ವಾತಂತ್ರ್ಯ ದಿನಾಚರಣೆಗೆ ಏನೋ ಮೇಷ್ಟ್ರು ಹೇಳೋರು ಅಂತ ಇವ್ರು ಮೇಷ್ಟ್ರು. ಹ್ಞೂ, ಹಾಡು ಹೇಳ್ಬೇಕು, ಕುಣಿಬೇಕು, ನೆಗಿಬೇಕು, ಡ್ಯಾನ್ಸ್ ಮಾಡಬೇಕು ಅಂತ. ಅದಕ್ಕೆ ಇವರಿಗೆ ಟೆನ್ಷನ್ ಆಗ್ಬಿಟ್ಟೈತಿ. ಹ್ಞೂ, ಏನು ಮಾಡೋದು ಎತ್ ಮಾಡೋದು ಅಂತ. ಅದಕ್ಕೆ ನಾ ಪ್ರದೀಪನು ನಿನ್ನ ಮಗನು ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ಬಂದೆ ಆಟೋತ್ತಿಗೆ. My dear son Manju, what's happening? Any problem? ಹಾಂ, please tell me, I will try to solve your problem, my dear son.
Manja Manja, ನನಗೆ ಹಿಂಗೆ ಇಂಗ್ಲೀಷ್ನಾಗ ಮಾತಾಡಕ್ಕೆ ಬರ್ತೈತಿ ಅಂತ ಹೇಳ್ತಿದ್ದಲ್ಲ, ಈಗ ನಿಮ್ಮ ಅಪ್ಪ ಇಂತ ಇಂಗ್ಲೀಷ್ನಾಗ ಮಾತಾಡಿ ನೋಡೋಣ, ಹೆಂಗೆ ಮಾತಾಡ್ತೀಯ?
Daddy, in our school August fifteenth we celebrating Independence Day. So my teacher suggesting a one good thing. All the students are what you call, ಅಂದರೆ all the students participate in cultural program. So I and Pradeep trying to learn how to dance, sing and speak dialogues. So we are try to ಅದನ್ನು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮ್, ಮಾ- ಮಾಡ್ಬೇಕಣಪ್ಪ. ಹ್ಞೂ, ಅದಕ್ಕೆ ಇಲ್ಲಾಂದ್ರೆ ಮೇಷ್ಟ್ರು ಬೈತೀವಿ ಒಯ್ತೀವಿ ಅಂತ ಹೇಳವ್ರೆ. ಎಲ್ಲರೂ ಕಲ್ಚರಲ್ ಪ್ರೋಗ್ರಾಮ್ನಾಗೆ ಭಾಗವಹಿಸ್ಬೇಕಂತ ಕಣಪ್ಪ.
ಓಹೋ, this is the matter. ಹ್ಞೂ, don't worry my dear.
ಇವತ್ತು ಸ್ಕೂಲ್ಗೆ ಹೋಗು, ನಿನಗೆ ಯಾವುದು ಕೊಡ್ತಾರೆ ಹೇಳು. ಸರ್, ನನಗೆ ನಾಟಕ ಡೈಲಾಗ್ ಕೊಡ್ತೀರೋ, ಹಾಡು ಹೇಳಕ್ಕೆ ಕೊಡ್ತೀರೋ, ಇಲ್ಲ ಡ್ಯಾನ್ಸ್ ಮಾಡೋಕೆ ಕೊಡ್ತೀರೋ ಹೇಳಿ ಅಂತ ಹೇಳು. ಅವ್ರು ಯಾವ್ದು ಕೊಡ್ತಾರೋ ನನ್ನ ಹತ್ರ ಬಂದು ಹೇಳು. ನಾನು I will teach how to acting, I will teach how to singing, I will teach how to playing a drama. Okay, don't worry, ನಾನಿರುವುದೇ ನಿನಗಾಗಿ ಮಂಜು. My dear ಸನ್, ತಲೆಗೆಡಿಸ್ಕೋಬೇಡ, ಹೋಗು ಹೋಗು ಮಂಜು. ಏಯ್, ತಲೆಗೆಡಿಸ್ಕೋಬೇಡ. ಕಲ್ಚರಲ್ ಪ್ರೋಗ್ರಾಮ್ ಅಂದರೆ ಈ ಸೀನಪ್ಪ, ಸೀನಪ್ಪ ಅಂದರೆ ಕಲ್ಚರಲ್ ಪ್ರೋಗ್ರಾಮ್, ಯುನೋ.
ಯಪ್ಪೋಯ್ ಯಪ್ಪೋ, ಮತ್ತೆ ಮೇಷ್ಟ್ರು ನಾಟಕ ಡೈಲಾಗ ಕಲ್ತ್ಕೊಂಬ, ಯಾವ್ದನ ಹಾಡು ಹೇಳೋದು ಕಲ್ತ್ಕೊಂಬ ಅಂತ ಹೇಳ್ತಾರೆ ನನಗೆ. ಯಾಕಂದ್ರೆ ಹೋದ್ ಸಲಿನೂ ಅದನ್ನೇ ಹೇಳಿದ್ರು. ಅದಕ್ಕೆ ನಾನು ಸರಿ ಸ ಆತು, ನಾನು ನಮ್ಮ ಅಪ್ಪ ಅಂತ ಹೇಳಿಸ್ಕೊಂಡು ಕಲ್ತ್ಕೊಂಡ್ ಬರ್ತೀನಿ ಅಂತ ಹೇಳ್ತೀನಿ. ನಿನ್ ಮಂತಕ್ ಬಂದಾಗ ಹೇಳ್ಕೊಂಡ್ ಕೊಡ್ಬೇಕಣಪ್ಪ, ಇಲ್ಲ ಅಂದ್ರೆ ತಿರುಗಿ ಒಯ್ತಾರ ಅಷ್ಟೇನಾ. ಹ್ಞೂ, ಹದಿನೈದನೇ ತಾರೀಕು ಎಲ್ಲಾರು ಒಂದೊಂದು ಏನಾದ್ರು ಮಾಡಬೇಕು, ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ಬೇಕು. ಇವತ್ತೆಲ್ಲರನ್ನು ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳೋರು ಮೇಷ್ಟ್ರು. ಹ್ಞೂ.
ಏಯ್ ಮಂಜು, I am saying again and again, you don't worry. ನಾನೆಲ್ಲ ಕಲಿಸ್ತೀನಿ ನಿನಗೆ, ಅರ್ಧ ಅರ್ಧ. ಇವತ್ತು ರಾತ್ರಿಗೆ ಎಲ್ಲ ನಿನಗೆ ಕಲಿಸ್ತೀನಿ. ನೀನು ಸ್ಕೂಲ್ಗೆ ಹೋಗು, ಸ್ಕೂಲ್ಗೆ ಹೋಗು ಮೊದಲೀಗ.
ಲೋ ಲೋ ಮಂಜ, ಬಾರಲೋ, ಟೈಮ್ ಆತು. ಮೇಷ್ಟ್ರು ಫಸ್ಟ್ ಪೀರಿಯಡ್ನಾಗೇನ ಎಲ್ಲರನ್ನೂ ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳವ್ರೆ. ಬಾ ಬಾ, ಹೋಗೋಣ.
ಅಲ್ಕಣ ಜಾವ್, ನೀವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇವೆಲ್ಲ ಇರಲಿಲ್ವೋ? ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ, ಕನ್ನಡದ ರಾಜ್ಯೋತ್ಸವ ಇವೆಲ್ಲ ಇರಲಿಲ್ವೇನ ಜಾವ್?
ಎಲೇ ಸುಮ್ಮ ಕೂಕಳ್ಳ, ನಾನು ಓದ್ಬೇಕಾದ್ರೆ ನಮಗೆ ಸ್ವಾತಂತ್ರ್ಯನೇ ಬಂದಿರಲಿಲ್ಲ ಇನ್ನೂ. ಅವಾಗ ಸ್ವಾತಂತ್ರ್ಯ ದಿನಾಚರಣೆ ಏನು ಮಾಡ್ತಾರೋ ಯಾತೋ ಮಾಡ್ತಿರ್ಲಿಲ್ಲ. ಹ್ಞೂ, ನಾವೇನಂದರೆ ಸ್ಕೂಲ್ಗೆ ಹೋಗ್ತಿದ್ದ ಅವಾಗ ಕಮ್ಮಿ ಕಣಲಿ. ಹ್ಞೂ, ಎಮ್ಮೆ ಕಟ್ಟಾಕ್ ಬರ್ತೀನಿ ಅಂತ ಹೋದರು ಅತ್ಲೇ ಹೋಗ್ತಿದ್ವಿ. ನಮ್ಮ ಅಪ್ಪಯ್ಯರು ಹುಲ್ ತಕೊಂಬರ್ಲ ಅಂತ ಹೇಳೋರು, ಹುಲ್ ತರಕ್ಕೆ ಹೋದ್ರೆ ಅತ್ಲೇ ಹೋಗ್ತಿದ್ವಿ. ಅವಾಗ ಹಿಂಗೆಲ್ಲ ನಾವು ಹುಡುಗರ್ನ ಓದಕ್ಕೆ ಕಲಿಸ್ತಿರ್ಲಿಲ್ಲ ಕಣಲಿ. ಹ್ಞೂ, ಸ್ಕೂಲ್ಗೂ ಪಾಲ್ಗೂ ನೇರಕ್ಕೆ ಹೋಗಿ ಕಲಿಸ್ತಿರ್ಲಿಲ್ಲ. ಏನೋ ದಾಡ ಬಂದು ಕಣ ಅವಾಗ. ಹ್ಞೂ, ಹೋದ್ರು ಹೋದ್ರು, ಬಿಟ್ರು ಬಿಟ್ರು. ಅವಾಗ ಒಂದಿಟ್ಟು ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಕಲ್ತಾರೋ ಇವತ್ತು ಅವ್ರ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿದ್ದಾರೆ. ನಾವು ಹಿಂಗೆ ಶೆಡ್ಡಿ ಇಕ್ಕೊಂಡು ಊರು ತುಂಬ ತಿರುಗ್ತಾ ಇದ್ದೀವಿ ಅಷ್ಟೇ. ಹ್ಞೂ, ಅದಕ್ಕೆ ನಾಲ್ಕು ಅಕ್ಷರ ಕಲಿಬೇಕು ಅಂಬದು ಕಣಲೆ ಸೀನಪ್ಪ. ಹ್ಞೂ.
You are perfectly all right, correct Boraja ನೀನು ಹೇಳಿದ್ದು. ಏನಾದರೂ ವಿದ್ಯೆ ಕಲಿತ್ರೆ ಅವನ ಜೀವನನೇ ಸುಧಾರಿಸ್ತೈತೆ. ವಿದ್ಯೆ ಕಲೀಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಒಂದಕ್ಷರಂ ಕಲಿಸಿದಾತಂ ಗುರು ಅಷ್ಟೇ. ನಾನು ಹೇಳೋದಿಷ್ಟೇ. ಇಲ್ಲಿ ನಾನು ಮಾತು ಮುಗಿಸ್ತೀನಿ.